ನಮಸ್ಕಾರ ಎಲ್ಲರಿಗೂ, ಎಲ್ಲರೂ ಆರಾಮಿದ್ದೀರಿ? ನಾವು ಕೂಡ ಆರಾಮಿದ್ದೇವೆ ನೋಡ್ರಿ. ನಾನು ಈಗ ಲಾಗ್ ಚಾಲು ಮಾಡೀನಿ ರೀ. ಟೈಮ 7 ಆಗ್ಯದ್ರಿ. ನಮ್ಮ ದಾನುಬಾಯಿ ಅಂತೂ ಇನ್ನೂ ಕಸ ಹುಡುಗ್ಲತ್ತಾಳ. ಇವಂತೂ ಕುರಿ ಮರಿಗಳ್ರಿ, ಸಣ್ಣವು ನಿನ್ನೆನೇ ಹುಟ್ಟ್ಯಾವ. ಅಡ್ಗೆ ಅಂತೂ ಇನ್ನೂ ಮಾಡ್ಬೇಕ್ರಿ. ಈಗ ಟೈಮ್ 7 ಆಗ್ಯದ. ನಾನು ಒಂದು ಸ್ವಲ್ಪ ಇನ್ನೂ ಬ್ಯಾಳೆ ಹಾಕ್ಬೇಕಲ್ಲತ್ತೀನಿ ರೀ ಈಗ ಅಡುಗೆಗೆ. ಯಾಕಂದ್ರೆ ಬ್ಯಾಳೆ ಅಂತೂ ಲೇಟ್ ಮಾಡ್ಕೊತೇವಲ್ರಿ, ಆ ಸಲಕ್ಕೆ ದೌಡ್ ಹಾಕ್ಬೇಕಲ್ಲತ್ತೀನಿ. ಈಗ ನಮ್ಮ ದಾನು ಅಂತೂ ಬಾಂಡೆ ತಿಕ್ಕೊಂಡು ಹೊಂಟಾಳ್ರಿ. ಈಗ ನಮ್ಮ ಚೆನ್ನಮ್ಮ ಅಂತೂ ಒಂದು ಸ್ವಲ್ಪ ತೊಳೆದಳು, ಅವೆಲ್ಲ ಹಾಕಿ ತಿಕ್ಕಿವು. ಬ್ಯಾಳೆ ಕುದಿಲಿಕ್ಕಂತೂ ಹಾಕೀನಿ ಈಗ. ಯಾಕಂದ್ರೆ ಬ್ಯಾಳೆ ಅಂತೂ ದೌಡ್ ಕುದಿಯಂಗಿಲ್ಲ ರೀ ಒಂದು ಸ್ವಲ್ಪ. ಅದಕ್ಕಾಗಿ ಫಸ್ಟ್ ನಾನು ಎಲ್ಲ ಅಡ್ಗೆ ಮಾಡೋಕ್ಕಿಂತ ಮೊದ್ಲು ಬ್ಯಾಳೆ ಸಾರು ಮಾಡೈತಂದ್ರೆ ಒಲೆ ಮೇಲೆ ಎಲ್ಲ ಮೇಲಿಂದ ಹಿಂಗೆ ರೊಟ್ಟಿ ಅದು ಮಾಡತಕ್ಕ ಬ್ಯಾಳೆ ಕುದಿತದೆ ಅಂತ ಹೇಳ್ಕೇಸಿಂದ ಒಂದು ಒಲೆ ಮೇಲೆ ಬ್ಯಾಳೆ ಕುದ್ಸಕ್ಕೆ ಹಾಕಿದ್ರಿ. ಆದ್ರೆ ಈಚೆಗಡೆ ಭೀ ಪುಟು ಮಾಡೀನಿ. ಆಚೆಗಡೆ ಒಲೆ ಮೇಲೆ ಇಷ್ಟು ಬ್ಯಾಳೆ ಕುದಿಯತಕ್ಕ ಒಂದಿವ್ಸ ರೊಟ್ಟಿ ಮಾಡ್ಬೇಕಲ್ಲತ್ತೀನಿ. ಪಟ್ನೆ ಇಟ್ಟು ರೊಟ್ಟಿ ಮಾಡ್ತೀನಿ ರೀ. ಅದಿಟ್ಟು ಬ್ಯಾಳೆ ಕುದಿದ್ರಾಗ ಇದಿಟ್ಟು ರೊಟ್ಟಿ ಮಾಡಬೇಕು. ಆ ಹೊಲಕ್ಕಂತೂ ದೌಡ್ ಹೋಗ್ಬೇಕ್ರಿ ನಾವು ಇವತ್ತು. ಒಂದೊಂದು ಸ್ವಲ್ಪ ತೊಗರಿ ಗುಣ್ಕಿಂದ ಗೊಳೆ ಮಾಡ್ಕೇಸಿಂದ ಒಂದಿಷ್ಟು ಗೊಳೆ ಹಾಕೋದು, ಒಂದಿಷ್ಟು ಸುಡೋದು, ಇನ್ನು ಒಂದು ಇವತ್ತೊಂದು ದಿನ ಅದೇ ಆತದ ರೀ. ಆ ಸಲಕ್ಕೆ ಕೇಸಿಂದ ಸ್ವಲ್ಪ ಬಿಸಿಲು ಆತದ ಅಂತ ಹೇಳಿ ಕೇಸಿಂದ ದೌಡ್ ಹೋಗ್ಬೇಕಂತಿದ್ದೇವೆ ನಮ್ಮ ದಾನು ನಾನು. ಆ ಸಲಕ್ಕಾಗಿ ಬಡ ಬಡ ಇದಿಟ್ಟು ರೊಟ್ಟಿ ಮಾಡ್ಬೇಕ್ರಿ ನಾ. ಇದಿಟ್ಟು ರೊಟ್ಟಿ ಮಾಡಿ ಹೊಲಕ್ಕೆ ಹೋಗ್ಬೇಕು ನಾವು ಭೀ. ಈಗೇನು ಅಡುಗೆ ಅಂತೂ ಜಾಸ್ತಿ ಏನಿಲ್ಲ ರೀ. ಇದಿಷ್ಟು ರೊಟ್ಟಿ ಇಟ್ಟೆ ಅದ, ಅದಿಷ್ಟು ಸಾರು ಮಾಡಬೇಕು. ನಮ್ಮ ದಾನು ಅಂತೂ ಮೇಲಿಂದ ಎಲ್ಲ ಕೆಲಸ ಮಾಡ್ಯಾಳ್ರಿ. ಅಂದ್ರೆ ಬಟ್ಟೆ ಒಗ್ಯೋದು, ಬಂಡೆ ತಿಕ್ಕೋದು ಎಲ್ಲ ಮಾಡ್ಲಾಗತ್ತಾಳ. ಅದಕ್ಕಾಗಿ ನನಗೇನು ಅಷ್ಟೇನು ಟೆನ್ಷನ್ ಇಲ್ಲ ರೀ. ಈಗ ಬರೀ ಇಟ್ಟು ಅಡುಗೆ ಮಾಡೋದು.
ಯಾಕಪ್ಪ ಇಂಜೆಕ್ಷನ್ ಮಾಡ್ತೀನಿ ನೋಡು, ಮತ್ತೆ ಎಕಡೆ ಹೋದ್ರೆ ಅಂದ್ರೆ.
ಈಗ ಎಲ್ಲ ಮನೆ ಕೆಲಸ ಅಂತ ಆಗ್ಯದ. ಇನ್ನೊಂದ್ ದಿವ್ಸ ಕಟ್ಟಿಗೆ ಬಳದಿದ್ದು, ಕಟ್ಟಿಗೆ ಬಳದು ಬರ್ತೇವೆ. ಏ ಸೂಜಿ ಇಟ್ಟು ಆಡೋದು.
ಚೂಕದೋಳು.
ಇನ್ನೊಂದು ದಿವಸ ಕೌಲಿ ಕಟ್ಟಿಗೆ ಉಳ್ದಿವಲ್ರಿ. ಅವಸ ಕೌಲಿ ಕಟ್ಟಿಗೆ ಐದು ಒಂದ್ ಜರ ಸುಟ್ಟು ತೆಗೆ ಎಲ್ಲ. ಆ ಉಳ್ಕಿದ ಒಂದಿಷ್ಟು ಗಳೆ ಹೊಡೆದಿ ಹೊಲ್ಗೊಳವ ರೀ. ಅವು ದಿಂಡಿಲಿ ಬಳಿತಾರೆ ಇವತ್ತ. ಆ ಸಲಕ್ಕಾಗಿ ಅದೊಂದು ಪಟ್ಟಿ ಬಳದ್ ಬರ್ಬೇಕಂತೇಳಿ ಕೇಸಿಂದ ನಡೆದಿದ್ದೆವು. ಇವತ್ತು ಟೈಮ್ 9 ಆಗ್ಯದ್ರಿ ಈಗ. ದವಡನೆ ಮಾಡಿದ್ದೆವು, ಯಾಕಂದ್ರೆ ಸ್ವಲ್ಪ ದವಡ ಆತು ಅಂತೇಳಿ ಕಿಸಿಂದ.
ನಮ್ಮ ದಾನು ಅಂತೂ ನೀರು ತುಂಬ್ಕೊಂಬರ್ಲಕ್ಕ ಹೊಂಟಾಳ್ರಿ. ನಾನು ಒಂದು ಸ್ವಲ್ಪ ದಿಂಡಿಲೇ ಕಟ್ಗೆ ಬೆಳಿತಾರ, ಸ್ವಲ್ಪ ಮೆಟ್ಗಿ ಬಲ್ಗಿ ಕಡ್ಡೆ ಬೆಲ್ಲ ತೊಗೊಂಬಂದು ಸುಡ್ಬೇಕೆಲ್ಲತ್ತೀನಿ. ಅದಕ್ಕೆ ನೀರು ತುಂಬ್ಕೊಂಡು ಬರ್ಲತ್ತಾಳ ಆಕಿನ. ಹೋಗಿ ತುಂಬ್ಕೊಂಬರ್ತಿ. ನಳ ಚಾಲು ಮಾಡಕ್ಕೆ ಬರ್ತದಲ್ಲ? ಹಾಂ, ಮುಂದೆ ಹೋಗೋದು ಇದ್ರ ಡ್ರಿಪ್ಪಿನ ಪೈಪ್ ಎಲ್ಲಿ ಅದ ನೋಡು. ಅದಲ್ಲ ಅಲ್ಲೇ ಡ್ರಿಪ್ಪಿನ ಪೈಪ, ಆ ಡ್ರಿಪ್ಪಿನ ಪೈಪ್ ಚಾಲು ಮಾಡು. ಹೋಗಿ ಉಳಲಕ್ ಯಾವ ಕೈಯಲ್ಲಿ ಕಿತ್ಲಾರ್ದಿಲ್ಲ. ಹಾಂ, ಎಲ್ಲಿಟ್ಟಿದಿ? ಇಲ್ಲಿ ಇಲ್ಲಲ್ಲ. ನೀರು ತೊಗೊಂಬರ್ತಾವ, ನೀರು ತರ್ತೀನಿ. ಅಲ್ಲಿ ಗಳೆ ಹೊಡ್ಯಾಕತ್ತಾರ ಅವ್ರು. ಅಂದ್ರೆ ಇವೇ ತೊಗರಿ ಕೋಲಿನೇ ದಿಂಡಿಲೆ ಬೆಳಿಗತ್ತಾರ ಅವರು. ಇಲ್ಲೊಂದು ಸ್ವಲ್ಪ ಬೆಳೆದು ನೋಡಿದ್ರು, ಇದಕ್ಕೊಂದು ಸ್ವಲ್ಪ ಗಳೆ ಹೊಡೆದಿಲ್ಲ, ಅದಕ್ಕಾಗಿ ಬೆಳಿಲಿಕ್ಕಂತೂ ಬರ್ಲಿಲ್ಲ ರೀ. ಹಾಲು ಬೆಳಿಗತ್ತಾರ ನೋಡ್ರಿ, ದಿಂಡಿಲೆ ಬೆಳಿಗತ್ತಾರ. ಝೂಮ್ ಮಾಡ್ತೀನಿ, ಕಾಣಿಸ್ತದ.
ಕ್ಲಿಯರ್ ಅಂತೂ ಬರಂಗಿಲ್ಲ ರೀ. ಜೂಮ್ ಮಾಡಿದ್ರೆ ಸ್ವಲ್ಪ ಗಾಳಿ ಒಂದು ಸ್ವಲ್ಪ ಬಿಸಿಲಿನ ಮಾರಿ ಅದ ರೀ ವಿಡಿಯೋ, ಹಾಗಾಗಿ ಕ್ಲಿಯರ್ ಬರ್ಲಾಗ್ಯದ. ಆ ಪಟ್ಟಾಗ ಕಟ್ಗೆ ಬಳ್ಳಿಗಿತ್ತಾರೆ, ದಿಂಡಿಲೆ ಬಳ್ಳಿಗಿತ್ತಾರ. ನಾವಂತೂ ಇಷ್ಟು ದೂರ ಇದ್ದೇವೆ ರೀ. ಈಚೆ ಕಡೆ ಪಟ್ಟಾಗ ನಾವು ಕಟ್ಗೆ ಬಳ್ಳಿಗಿತ್ತಿದ್ದೇವೆ ರೀ. ಇದು ತಳಗಿಂದೊಂದು ಪಟ್ಟಿ ಅದಲ್ರಿ, ಅದು ಭೀ ಏನಾಗಲೇ ಬಳದು ಹೋಗ್ಯಾರ. ಇದಂತೂ ಬೆಳಿಗ್ಗೆ ಬರ್ರಿ ಒಂದು ಸ್ವಲ್ಪ ಇದು ಎಷ್ಟದ ಅಷ್ಟು ಬಳದು ಬಿಟ್ಟರು. ಅದಕ್ಕಾಗಿ ಆಚೆ ಕಡೆ ಪಟ್ಟಿ ಹೋಗ್ಯಾರ ಬೆಳಿಲಿಕ್ಕೆ. ಈ ಹೊಲ ಅಂತೂ ಪೂರಾ ಕಂಪ್ಲೀಟ್ ಆಗ್ಯದ್ರಿ. ಈಗ ಬಳ್ಯದ್ ಭೀ ಆಗ್ಯದ ಮತ್ತು ಅವೆಲ್ಲ ಕಟ್ಗೆ ಸುಡೋದು ಭೀ ಆಗ್ಯದ್ರಿ. ಇನ್ನೇನು ಅವರು ಬಳ್ಳಿಗೆ ತರಲ್ರಿ. ಅದೊಂದು ಪಟ್ಟಿ, ಅದ್ರ ಮ್ಯಾಲ ಇನ್ನೊಂದು ಪಟ್ಟಿ ಅದ ರೀ. ಅಲ್ಲೇ ಎರಡು ಪಟ್ಟಿ ಅವ. ಇದೊಂದಂತೂ ಇದು ನಾ ನಮ್ಮ ದಾನು ಬಳ್ಳಿಗಿತ್ತಾರ ಇದಕ್ಕೆ. ಸ್ವಲ್ಪ ಮ್ಯಾಲ ಮ್ಯಾಲ ಇನ್ನೊಂದು ಸ್ವಲ್ಪ ಉಳ್ದರಿ. ಈ ಕಡೆದೆಲ್ಲ ಬೆಳೆದಿದ್ದೆವು ನಾನು ಮತ್ತು ನಮ್ಮ ದಾನು ಬೆಳೆದೀವಿ ಅದಕ್ಕೆ.
ಆಯ್ತಲ್ಲ.
ಬುತ್ತಿ ಮ್ಯಾಲೆ.
ಹ್ಞೂ.
ಕಡೆ ಬೇರೆ ತಂದೆ.
ಹ್ಞೂ ಅಕ್ಕ.
ಇದೇ ಒಳಗೆ ಇಡ್ಲಿ. ಬಾ ಒಂದಿಟ್ಟು ಕಣಕಿ ಥರ.
ನಡಿ. ಗೆಜ್ಜಿನ ಕಾಲಾಗ ನೀ ಕಂಡ.
ಟಾವಲ್ ತೊಗೊಂಡಿದ್ದಿಲ್ಲ.
ಆ?
ಅಲ್ಲಿ ಕಾಣಲ್ಲ ಕರಿಯೋದು ಹಚ್ಚಿದ್ದು.
ಅದು.
ಬಾ ಬಡ ಬಡ.
ಹ್ಞೂ.
ಬಸ್ ನಡೀತ್ ನೋಡ್, 6:30.
ಹ್ಞೂ.
ಟೈಮ್ 6:30 ಯಾಕಡದು. ಇದು ನೋಡ್ ಮ್ಯಾಲ ಹೋಗಿದ್ರು. ಎಸ್ ಕಟ್ಟೆ ನೋಡಿ ಮ್ಯಾಲ ತಾರ ತಂತಿ ಎಲ್ಲ.
ಬೊಕ್ಕಳು ಕಟ್ಟೇನ್ ಮಾಮ.
ಟೈಮ್ ಅಂತೂ 6:30 ಆಗಿ ಹೋಗ್ಯದ್ರಿ, ಈಗ 7 ಆಗ್ಯದ. ಒಂದಿಷ್ಟು ಬಣ್ಮ್ಯಾಗ ಕಣಿಕೆ ಒಯ್ಲಿಕ್ಕೆ ಬಂದೀವ್ರಿ ನಮ್ಮ ಎತ್ತುಗಳಿಗೆ. ಸ್ವಲ್ಪ ಆಚೆಗಡೆ ಹೊಲಕ್ಕೆ ಹೋಗಿರ್ರಿ ಅವರು. ಆ ಸಲಕ್ಕಾಗಿ ನಾನು ಮತ್ತು ನಮ್ಮ ದಾನು ಬಂದೀವ್ರಿ ಕಣಿಕೆ ಒಯ್ಲಿಕ್ಕೆ. ಸ್ವಲ್ಪ ಮಾರಿ ಮುಂದ ಪಾಟ್ ಹೊಚ್ಚಿದಿಲ್ರಿ, ಒಂದ್ ಸ್ವಲ್ಪ ಜರ್ ಜರ್ ತೈದುದ್ರಿ ಕಣಿಕೆದ್ದು. ಇದು ಎಲ್ಲ ಮನ್ನಿ ಮಳಿಗಿ ಮಾರಿ ಮುಂದಿಂದ ಎಲ್ಲ ತೈದ್ ಬಿಟ್ಟದ್ರಿ ಒಂದ್ ಜರ.
ಹ್ಞೂ.
ಎತ್ಕೊಂಡಿದ್ದಾಗಿ ಕಣಕ ತಂದಿದ್ದೇವೆ. ನಮ್ಮ ಅಕ್ಕ ಕಣಕನ ಕಟ್ ಮಾಡತ್ತಾಳೆ.